ನಿಮಗ ನಂದಿನಿ ಏನು ಮಾಡ್ತಿದ್ದೀವ? ಅಲ್ಲ, ಫೋನ್ ಮಾಡ್ತೀನಿ ಅಂದವಳು, ಫೋನ್ ಮಾಡಲಿಲ್ಲ, ಏನು ಮಾಡ್ತಿಲ್ಲ. ಅದೆಲ್ಲಿಗೋ ಮದ್ವೆಗೆ ರೆಡಿ ಹೋಗ್ತಾ ಕಣವ, ಬಂದ್ಬಿಟ್ಟು ಮಾಡ್ತೀನಿ ಅಂದವಳು. ಏನು ಮಾಡ್ತಿದ್ದೀನಿ ನಿಮಗ ನಂದಿನಿ? ಏನೇ ಹೇಳವ, ಏನು ಎಲ್ಲಿದ್ದಿ? ಅದೇ ಪಾರ್ವತಿ ಸೋದರ ಜೊತೆ ಮಗ ಇದ್ರಲ್ಲ ಅವ್ರ ಮದ್ವೆಗೆ. ನೇ ಯಾವುದು ಒಂದ್ಸಲ ಬಂದ್ಬಿಟ್ಟವ್ರವ್ವ ಬಿಲ್ಡಪ್ಪಲ್ಲಿ ಕಿವಿಗೆ ಕಾಲ್ಗೆ ಮೂಗ್ಗೆ ಕೈಗೆಲ್ಲ ಚಿನ್ನ ಓದಿಕೊಂಡು ಫ್ರೆಂಡ್ ಕೊಟ್ಬಿಟ್ಟು ಹೋಗಿದ್ಲಲ್ಲ ಆ ಮಗನ್ಗೆ ಮದುವೆ ಮುರಿದೋಗಿತ್ತಲ್ನೇ. ಏ ಬೇರೆ ಹೆಣ್ಣು ಮದುವೆ ಮಾಡೋರೆ, ಚೆನ್ನಾಗಿತ್ತು ಮದುವೆಗೆ. ಸೂರ್ಯವ್ರು ಕರ್ಕ ಬಂದಿದ್ರು. ಅಲ್ಲ ಕನ್ನೆ, ಸೂರ್ಯಗೇನಾಗಿರೋದು? ಅಲ್ಲ, ಕಂಡವ್ರ ಮದ್ವೆಗೆಲ್ಲ ಹೋಗಿ ಹೋಗಿ ನಿಂತ್ಕೊತಾನಲ್ಲ. ಏ ಇದೇ ಆಯ್ಕಿಲ್ಲ ನನಗೆ. ಅಲ್ಲ, ಯಾತಿಗೆ ಹೋಗಿದ್ರಿ? ಸರಿ, ಈಗ ಹೋಗಿದ್ ಬಂದ್ರ? ಅವ್ವ ಪಾರ್ವತಿ ಅವ್ರ ಕಣವ, ಕರ್ನಾರ ಮುಗಿಯ ಗಂಟೆ ಇಲ್ಲೇ ಇರ್ತೀವಿ, ಮುಗ್ಸ್ಕೊ ಹೋಯ್ತೀವಿ. ಏನ ಪಾರ್ವತಿ ಅವ್ರಟ್ಟಿಲಿ ಸೂರಿ ಯಾರು ಹೋದ್ರು, ಅವ್ರು ಬರ್ತಾರೆ ಸಂಜೆ ಹೊತ್ತಿಗೆ. ಅತ್ತೆ ಅವ್ರಿಗೆ ಏನು ಹೇಳಿತಿಲ್ಲ, ಆಮೇಲೆ ಫ್ಯಾಕ್ಟ್ರಿಗೆ ಹೋಗಿತಿಲ್ವಲ್ಲ ಅದಕ್ಕೆ ಯಾಕತ್ತೆ. ಥೂ ಲೋಪರ್ ಮುಂಡೆ. ಅಲ್ಲ ಯಾಕನೆ? ಅಲ್ಲ ಒಂಚೂರು ಗೊತ್ತಾಯ್ತಿಲ್ವ ನಿನಗೆ? ಯಾಕೆ ಹೋಗಿದ್ದೀ ಮನೆ ಹಾಳು ಮುಂಡೆ ಒಟ್ಟಿಗೆ? ಓಳ್ ಸರಿಲ್ಲ ಕನ್ನೆ ಮಗ, ಇನ್ನು ಹಂಗೆಯಾ ದ್ವೇಷ ಗೀಸ ಮಡಿಕೊಂಡು ನೀನು ಬರೋದನ್ನೇ ಕಾಯ್ಕ ಕೂತಿರ್ತಾಳೆ. ನೀನು ನೋಡಿದ್ರೆ ಅವ್ರೊಟ್ಟಿಲ ಇವಿ ಅಂತ ಹೇಳ್ತಿದೀಯಲ್ಲ, ಗೊತ್ತಾಕಿಲ್ವ ನಿಂಗೊಂಚೂರರುವೆ? ಬುದ್ಧಿದದ ಇಲ್ವೋ? ಅಲ್ಲೇನ್ ಮಾಡಕ್ನೆ ಹೋದೆ? ಅಲ್ಲ ಆ ರುಕ್ಮಿಣಿಯ ಅವಳೊಬ್ಳೆ ನಿನ್ ಗಂಡ ಜೊತೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ. ಏ ಇಲ್ಲ ಕಣವ, ಅವಳು ಇಲ್ಲೇ ಬಿಟ್ಬಿಟ್ಟು ಹೋಗವ್ರೆ. ಏನ? ಅಲ್ಲ ಕನ್ನೆ, ಅವಳು ಇಲ್ಲಿ ಬಿಟ್ಟು ಹೋಗಿದ್ರು ಯಾಕಂತೆ? ಯಾಕೆ? ಅಲ್ಲ ಇನ್ಯಾರನಾರು ಮದ್ಗಿದ ಜಾಗಕ್ಕೆ ಹೋಗಿದ್ದಾನ ಹೆಂಗೆ? ಅವ ಸೂರ್ಯರ ಬಗ್ಗೆ ಸರಿಯಾಗಿ ಮಾತಾಡವ ನೀನು. ಏ ಸುಮ್ಮನೆ ಏನೇನೋ ಮಾತ್ರ ಕೋಪ ಬರ್ಸ್ಬೇಡ. ಸರಿ ಊಟ ಮಾಡ್ದ? ಸುಮ್ಮನೆ ಏನೇನೋ ಹೇಳ್ತಿದ್ದಿ. ಅಲ್ಲ ಅವ್ರು ನೋಡ್ರೆ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತಿದ್ರು, ಅದಕ್ಕೆ ಸೂರ್ಯವರು ಇರಿಸ್ಬಿಟ್ಟು ಹೋಗೋರೆ, ಅವರು ಉಳ್ಕೊತಿದ್ರು, ಕೆಲಸ ಇತ್ತಲ್ಲ ಅದಕ್ಕೆ ನೀವು ಬರ್ತೀರಿ ನಾಳೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋರೆ. ನೀನು ನೋಡ್ರಿ ಹಿಂಗೆ ಆಡ್ತಾ ಕೂತಿದ್ಯಲ್ಲ, ನಿನ್ ಬುದ್ಧಿ ಇದ್ದದ ಇಲ್ವೋ ನಿನಗೆ? ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಏನೇನೋ ಮಾತಾಡಬೇಡ ನೀನು. ಅಲ್ಲ ನಿಂಗೆ ಇಲ್ಲಿದ್ರಿ ಏನು ಕಷ್ಟ? ಅಲ್ಲ ಕಣ್ಣೆ, ಮಾನ ಮರ್ಯಾದೆ ಇಲ್ವಾ ನಿನಗೆ ಒಂಚೂರಾರುವೆ? ಮಾನ ಮರ್ಯಾದಿದ್ದಿದ್ರೆ ನೀನು ಏನು ಹೋಯ್ತಿತ್ತಿಲ್ಲ ತಕೋ, ಒಂಚೂರು ಮಾನ ಮರ್ಯಾದಿಲ್ಲ ನಿನಗಂತೂ. ಅಲ್ಲ ಅವ್ವ ಮಕ್ಕಳು ಅಮ್ಮ ಎಲ್ಲ ಬಂದು ಚೆನ್ನಾಗಿ ಹೊಡೆದವ್ರೆ, ಹೊಡೆದಿ ಬಡ್ದಿ ಮಾಡವ್ರೆ, ಮಾನ ಮರ್ಯಾದೆ ಬೇಕು ಒಂಚೂರಾರುವೆ ಹಿಂಗ್ಸ್ಗೆ? ಮಾನ ಮರ್ಯಾದೆ ಇಲ್ದಾನೆ ಹೋಗಿ ಕೂತಿರೋ ಚಂದ ನೋಡು. ಏನೇನು ಹಳೆದ್ನೆಯ ಮಡಿಕೊಂಡು ಏನೇನೋ ಅನ್ಬೇಡ, ಅವರು ಮರ್ತ್ಕೊಂಡವ್ರೆ ನಾನು ಮರ್ತ್ಕೊಂಡಿನಿ ಕತೆ, ಸುಮ್ಮನೆ ಬಿಡು ನೀನು. ಈಗೆಲ್ಲ ಚೆನ್ನಾಗಿವಿ, ಏನು ಮಾಡೋಕೆ ಹಳೆದ್ನೆಲ್ಲ ಕೆತ್ಕಿ ಕೂತ್ಕೊಂಡು ನೀನು? ಈಗ್ಲಾರು ಚೆನ್ನಾದ್ರೆ ಐಕಿಲ್ವಾ? ಅದನ್ನೇ ಹೇಳ್ತಾ ಕೂತ್ಕೊಂಡ್ರೆ ಆದದ. ನಾವು ಏನೋ ಮಾಡ್ದು ಅವರು ಹೊಡೆದ್ರು ಎಲ್ಲ ಸರಿ ಆಯ್ತು ಕಂದ್ಬಿಡು. ಅಲ್ಲ ಹೋಸಲು ಬಂದಾಗ ಸೂರ್ಯ ಅವರು ನಾನೇ ಇಬ್ರು ಬಂದಿತ್ತಿಲ್ವ, ಅಗಶ್ನ ಕುಂಕುಮನೆಲ್ಲ ಕೊಟ್ಟು ಕಳ್ಸಿತ್ತಿಲ್ವ ಅವರು? ನೋಡಿದ್ರೆ ನೀನು ಹಿಂಗೆ ಮಾತಾಡ್ತಿದ್ದೀಯಲ್ಲ. ಅಲ್ಲ ಎಷ್ಟು ಪ್ರೀತಿಯಿಂದ ನೋಡ್ಕೊತಾರೆ ಗೊತ್ತವ, ಒಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಪಾರ್ವತಿ ಅಷ್ಟೇ. ಆಮೇಲೆ ಅವ್ರ ಮನೆಯವರು, ಅವ್ರ ಅಣ್ದಿರು, ಅವ್ರ ಅತ್ತಿಗೆದಿರೆಲ್ಲ ಒಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಆಮೇಲೆ ಮದುವೆಗೆ ಬಂದಿವಲ್ಲ ಅದೇ ಪಾರ್ವತಿ ಅವ್ರ ಅತ್ತೆ, ಅವರೆಲ್ಲವ ಒಸಿ ಚೆನ್ನಾಗಿ ನೋಡ್ಕೊಂಡಾರ, ಭಾರಿ ಚೆನ್ನಾಗಿ ನೋಡ್ಕೊಂಡ್ರು. ರಾತ್ರಿ ಅವ್ರ ಮನೇಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಅಲ್ಲೇ ಅವನ್ಗಳು ಕಾಲ ಕಳ್ಕೊಂಡು ನಾವು ಕುತ್ಕಿ ಇವ್ರ ಮನೆಗೆ ಬಂದು ಆಮೇಲೆ ಭಾರಿ ಚೆನ್ನಾಗಿತ್ತು. ನೀನು ಯಾಕಂಗಡಿ ನೀನು? ಏ ಈಗ್ಲಾರು ಒಸಿ ನೆಟ್ವಾಗ ನೆರ್ವಾಗ ಕಲಿ, ಸುಮ್ಮನೆ ಅದನ್ನೇ ಅದನ್ನೇ ನೀನು ಹಿಂಗೆ ಮಾತಾಡಬೇಡ ನೀನು. ಈಗ್ಲಾರು ಒಸಿ ಬದ್ಲಾಗ್ಬಿಟ್ಟು ಅಚ್ಚುಕಟ್ಟಾಗಿ ಇರೋದು ಕಲಿ, ಅದೇ ಯಾಕಂಗಾಡ್ತಿದ್ದಿ? ಥೂ ಮಂಗ್ ಮುಂಡೆ ಮಂಗ್ ಮುಂಡೆ, ಹೇಳಿದ್ರೆ ಅರ್ಥ ಮಾಡ್ಕೊಂಡಿಯ ನೀನು? ಇಲ್ಲ ಕಂತಕೋ, ನಿಮ್ಮ ಅಪ್ಪನಂಗೆ ಮೊಂಡೆ ಹಿಡ್ತಾ ಆಗೋದೆ ನೀನುವೆ. ಎಲ್ಲ ನೀನಾರುವೆ ನನ್ನ ಮಗಳು ಅನ್ಕೊಂಡಿದೆ, ನೀನು ನಿಮ್ಮ ಅಣ್ಣನುವೆ ಅವಳ ಸಂಘ ಸೇರಿ ಪಾರ್ತಿ ಸಂಘ ಸೇರಿ ಸೇರಿ ನನ್ನ ಕೈಗೆ ಸಿಕ್ನಿಲ್ಲ, ದಕ್ನಿಲ್ಲ ಅವನು. ನನ್ನ ಮಾತು ಕೇಳಕ್ಕಿಲ್ಲ, ನನ್ನ ಕತೆನೂ ಕೇಳಕ್ಕಿಲ್ಲ, ನನ್ನ ಅಚ್ಚುಕಟ್ಟಾಗಿ ನೋಡ್ಕೊಳಕಿಲ್ಲ. ನೀನುವೇ ಯಾಕೋ ಅತ್ತಗೆ ವಾಲ್ಕೊಳಂಗಿದ್ದಿ ತಾಕೋ. ನಿನಗೆ ಅವ್ರಿಗಿಂತವ ಕಂಡವಳೆ ಹೆಚ್ಚಾಗೋದು ನಿನಗೆ. ಎಲ್ಲ ಮಾಟ ಮಾತ್ರ ಮಾಡ್ಸಿರ್ಬೇಕು ತಕೋ. ಏನು ನೆಟ್ವಾಗ ನೆರವಾಗಿದ್ದಿದ್ರೆ ಅವಳು ಹಿಂಗೆಲ್ಲ ಮಾಡ್ತಿದ್ದಿಲ್ಲ ಕತೆ. ಮಾಟುಕತಿ ಮಾಟುಕತಿ. ನನ್ನ ಒಟ್ಟಿಗೆ ಬಂದಾಗಲೇ ಗೊತ್ತಾಯ್ತು. ನನ್ನ ಮಗ ಒಂದು ಹೆಣ್ಣ ಕಣ್ಣೆತ್ತು ನೋಡ್ತಿದ್ದಿಲ್ಲ. ಹೆಂಗೆ ಒರ್ಸ್ಕೊಂಡು ಹೊಳ್ನ ಅವನ್ನ ಒರ್ಸ್ಕೊಂಡು ಮದುವೆ ಆಗ್ಬಿಟ್ಟು ಬಂದ್ಲು. ನನ್ನ ನಿನ್ನ ಮೇಲೆ ಎತ್ತಿ ಕಟ್ಟಿ ಆಗ್ಲೇ ಗೊತ್ತಾಯ್ತು ಅವಳು ಮಾಟುಕತಿ ಅಂತ. ಈಗ ನೀನು ನಮ್ಮ ಯಾಕಂದ್ ನಂದಿನಿ, ನೀನು ಅವಳ ಬಲೆಗೆ ಬೀಳ್ಬೇಡ, ಅವಳು ಸರಿಲ್ಲ, ಕಿತ್ತೋದ್ಲ ಹುಡಿ, ಅವ್ರು ಇಟ್ಟವ್ರು ಯಾರು ಸರಿಲ್ಲ, ಮಾಟುಕತಿರೋ ಕತೆ. ಮೊದಲು ಹೋಗು ನೀನು ಊರಿಗೆ. ಏನು ಮಾನ ಮರದಿ ಇಲ್ದಾನೆ ಕೂತಿದ್ದಾಳಂತೆ, ಅತ್ತಾಗ ಬಿಟ್ಟಾಕು. ಅವ್ರು ಚೆನ್ನಾಗಿರೋರು ಅನ್ಕೋ, ಮಾನ ಮರದಿ ಬೇಡವಾ? ಮಾನ ಮರದಿ ಬೇಡ. ಅಷ್ಟು ಗಲಾಟೆ ಆಯಿತು, ಎಲ್ಲ ಆಯಿತು, ಹೋಗಿ ಕೂತಿರೋ ಚಂದ ನೋಡು, ಕೂತಿರೋ ಚಂದ ಬಾ. ಅವ ಸೂರ್ಯ ಅವರವರಲ್ಲ, ಅವರುವೇ ಮನೆಯವರು ಹುಸಿ ಚೆನ್ನಾಗಿರಕ್ಕಿಲ್ಲ. ಆಗಾಗ ಸೂರ್ಯ ಅವ್ರ ಮನೆಗೆ ಬಂದು ಒಯ್ತಾ ಇರ್ತಾರೆ ಗೊತ್ತಾ? ಏನೇ ಮಗ, ಏನಂದೆ? ಅವ್ರ ಮನೆಗೆ ಬಂದು ಬಂದು ಒಯ್ತಿದ್ದಾನ ಸೂರಿ? ಯಾಕೆ ಬಂದನಂತೆ? ಅಲ್ಲ, ಯಾಕೆ ಬಂದನು? ಅವ ನೀನು ಏನೇನೋ ಮಾತಾಡಬೇಡ. ನನಗೆ ಅದಕ್ಕೆ ಸೂರ್ಯವ್ರ ಬಗ್ಗೆ ಏನಾದ್ರು ಮಾತಾಡೋ ನಂಗೆ ಕೋಪ ಆಗ್ತದು. ಅಲ್ಲ, ಸುಮ್ಮನೆ ಒಯ್ತಾರೆ ನಂಟ್ರು ಅಲ್ವಾ? ಆಮೇಲೆ ಕುಳ್ಳಣ್ಣ ಅದೆಲ್ಲ ಫ್ರೆಂಡ್ ಅಂತೆ ಸೂರ್ಯ ಅವರು, ಅದಕ್ಕೆ ಫ್ರೆಂಡ್ ಮನೆಗೆ ಬಂದ್ಬಿಟ್ಟು ಹೋಯ್ತಾರೆ, ಅದ್ರಲ್ಲಿ ಏನು ತಪ್ಪಿದದು? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ ನೀನು. ಸರಿಯಾದವ್ರೆ ತಕೋ, ಸರಿಯಾದವ್ರೆ. ಅಲ್ಲ, ಸೂರ್ಯನೇ ಫ್ರೆಂಡ್ ಮಾಡ್ಕೊಬಿಟ್ರಲ್ಲ ನಿಮಗ. ಆಮೇಲೆ ಕಷ್ಟ ಸುಖ ಅಂದ್ಬಿಟ್ಟು ಸೂರ್ಯ ತೊ ಕಾಸು ಕಿಸ್ ಕಿತ್ತಾಕ್ಬಿಟ್ಟವ್ರು ಕಣ್ಣೆ. ಅವನು ಅಯ್ಯೋ ಹೊಟ್ಟೆ ಉರ್ಕೊಂಡು ಅಯ್ಯೋ ಪಾಪ ಅಂದ್ಬಿಟ್ಟು ದಾನ ಗಿನ ಮಾಡ್ಬಿಟ್ಟನು. ಒಸಿಯ ಹಿಡ್ತಾ ಪಡ್ತಿದ್ದಿಂದ ನೋಡ್ಕೊ, ಇವ್ರು ಸರಿಲ್ಲ ಕತೆ. ಏನಾರು ಬಿಚ್ಚವ್ರು ಕಂಡ್ರೆ ಬೋಳ್ಸಾಕ್ಬಿಡ್ತಾರೆ ಹಂಗೆಯ, ಏನು ಬಿಡಾಕಿಲ್ಲ. ಆಮೇಲೆ ಸೂರ್ಯ ಚೆನ್ನಾಗಿ ಬೋಳ್ಸ್ಬಿಟ್ಟು ತಿರ್ಕಿರ್ತಿ ಕಳಿಸ್ಬಿಟ್ಟಾರು, ಚೊಂಗಿಮ್ ಕೊಟ್ಬಿಟ್ಟು ಸುಮ್ಮನೆ ನೆಟ್ವಾಗ ನೆರವಾಗಿ ಇರ್ಸ್ಕೊಳತ್ ಕಲಿ. ಅಬ್ಬ, ಇವ್ರೇನು ಬೇಡವ್ರಂಗೇನಿಲ್ಲ ಕತೆ ತಕೋ, ಚೆನ್ನಾಗಿ ಅವ್ರೆ. ಅವ್ರಿಗೆ ಏನಾಗಿದ್ದದು? ಉಣ್ಣಕ್ಕೆ ತಿನ್ನಕ್ಕೆಲ್ಲ ಚೆನ್ನಾಗೇ ಇದೆ, ಎಲ್ಲ ಚೆನ್ನಾಗಿ ಅವ್ರೆ. ಅವ್ರು ಯಾಕೆ ಇಸ್ಕೊಂಡರು? ಏನೂ ಇಲ್ಲ ಕತೆ. ಏನೋ ಸೂರ್ಯವರು ಆಸೆಯಾಗಿ ಬಂದ್ರಲ್ಲ, ಅದಕ್ಕೆ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂದರು. ಸೂರ್ಯವ್ರು ಇರ್ಸ್ಬಿಟ್ಟು ಹೋಗೋರೆ. ನೀನೊಂದು ಅಲ್ಲಿ ಸುಮ್ಮನೆ ನನ್ನೇ ಬೈತಾ ಕುತ್ಕೊತಿದ್ಯಲ್ಲ, ಏನಾಯ್ತು ಬಿಡು. ಸುಮ್ಮನೆ ಮನೇಲೆ ಬಿದ್ದು ಒದ್ದಾಡೋಣ ಸಂಜೆ ಗಂಟ. ನಂಟ್ರು ಗಿಂಟ್ರು ಮನೆಗೆ ಹೋಗೋದು ಬೇಡವಾ? ಸೂರ್ಯ ಅವ್ರಿಗೇನೋ ಜನ ಜಾಸ್ತಿ, ಅಲ್ಲಿ ಇಲ್ಲಿ ಕರ್ಕೊ ಹೋಯ್ತಾರೆ, ನಾವು ಹೋಗಲ್ಲ ಅನ್ನೋಕ್ಕದ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನಂತೂ. ಮೊದ್ಲು ಹೆಂಗೆ ಎಟ್ಟಿಲ್ ಕೂತ್ಕೊಂಡಿರ್ತಿದ್ದೆ, ಹಂಗೆ ಈಗಲೂ ಇರುವಂತಿದೆಯಲ್ಲ. ಅಲ್ಲ, ಸೂರ್ಯವರು ಜನ ಮನೆ ಸೇರೋರು, ಒಬ್ಬೊಬ್ರು ಇದ್ರವ್ರಿಗೆ ಇಷ್ಟ ಆಯ್ಕಿಲ್ಲ. ನೀನು ನೋಡ್ರೆ ಒಬ್ಳೊಬ್ಳೆ ಇರು ಒಬ್ಬೊಬ್ಳೆ ಇರು ಅಂತಿದ್ಯಲ್ಲ. ಅಲ್ಲ ಕಣ್ ಮಗ, ನಾನು ಯಾವಾಗ ಅಂದ್ರೆ ನೀನು ಒಬ್ಳೆ ಇರುವಂತೆ? ಇವ್ರಟ್ಟೆ ಅವ್ರ ಜೊತೆಗೆ ಸೇರ್ಬೇಡ ಅಂತ ಅಂದಿದ್ದು ನಾನು ನಿನ್ನ. ಮೊದಲು ಏನಾರು ಆಗ್ಲಿ, ಮೊದಲು ಕಡ್ದೋಗದ್ ಕಲಿ ನೀನು. ಸೂರಿಗೆ ಫೋನ್ ಮಾಡ್ಬಿಟ್ಟು ನಂಗೆ ಇಲ್ಲಿ ಇರಕಾಯ್ತಾ ಇಲ್ಲ, ನಾನು ಇರಕ್ಕಿಲ್ಲ, ನಡೀರಿ ಹೋಗದ ಅಂತ ಅಂದ್ಬಿಟ್ಟು ಫೋನ್ ಮಾಡು. ಆ ಬಿತ್ರಿ ಮುಂಡೆ ಇದ್ರೆ ಇರ್ಲಿ, ಸತ್ರೆ ಸಾಯ್ಲಿ. ಅಲ್ಲ ಕಣವ, ಅಣ್ಣನು ಇಲ್ಲಿ ಅದಲ್ಲವ? ಓ, ಹಾ, ಮನೆ ಹೇಳೋರು ಹೊಲ ಇದ್ದಾನ ತಾಕೋ. ಹೇಳುವಿಲ್ಲ ಕೇಳುವಿಲ್ಲ ಮತ್ತೆ. ಅಲ್ಲ, ಕೆಲ್ಸಕ್ಕೆ ಹೋಯ್ತೀನಿ, ಒಂದು ವಾರ ಆಯ್ತದೆ ಬರೋದು ಅಂತಂದವನು ಅಲ್ಲಿಗೆ ಹೋಗಿದ್ದಾನ. ಏ, ಅಣ್ಣ ಮದ್ವೆಗೆ ಬರಕಿಲ್ಲ, ಒಂದು ವಾರ ಹೋಯ್ತೀನಿ ಅಂತ ಹೇಳಿತಂತೆ. ಏನೋ ಪಾರ್ವತಿ ಬಾಬಾ ಅಂತ ಏನೋ ಆಟ ಮಾಡ್ತಂತೆ ಅದಕ್ಕೆ. ಏ ಉಂಕ ತಕೋ, ಅವಳು ಹಠ ಮಾಡಿದ್ರೆ ಹೊಂಟೋಯ್ತಾನೆ. ನಾವಿಲ್ಲಿ ನೆಗ್ದು ಬಿದ್ದು ಸಾಯ್ತಾ ಇದ್ರು, ಎಷ್ಟು ಹರ್ಚ್ಕೊಂಡ್ರುವೆ ಕಿರ್ಚ್ಕೊಂಡ್ರುವೆ ಬರಕಿಲ್ಲ. ಓ, ಮೊದ್ಲು ಹೇಳ್ತೀಯಲ್ವಾ? ಅದೇ ಮುತ್ಕೊಟ್ಟವ್ರು ಬಂದಾಗ ತುತ್ತು ಕೊಟ್ರೆ ಅವ್ರು ಮರ್ತೋದ್ರಂತೆ ನಂಗೆ ಕತೆ. ಅಲ್ಲ, ನಾನು ಬಲ ಬಲ ಅಂತ ಅವತ್ತಿಂದ ಗ್ವಾಗಲಿತವನಿ. ಕೆಲಸ ಅದೇ ಕನವ, ಅದೇ ಕನವ, ಇದೇ ಕನವ ಅಂತ ಹೇಳ್ಬಿಟ್ಟವನು. ಮಳ್ಳ ಮಳ್ಳನ್ ಹಾಟ್ಕಳ ಹೇಳ್ದನೆ ಹಲ್ಕೂತಿದಾನ ದರ್ದ ನನ್ನ ಹಾಟ್ಕಳ. ಏ ಇಲ್ಲ ಕನವ, ಅಣ್ಣ ಅವತ್ತಿಂದ ಹೋಯ್ತೀನಿ ಅಂತಾನೆ ಇದ್ದಿದ್ದು. ಅದಕ್ಕೆ ನಾನು ಇಲ್ಲೇ ಇವನ್ನೆಲ್ಲ ಇರೋಣ ಅಂತ ಅಂದ್ಬಿಟ್ಟು ಇರ್ಸ್ಕೊಂಡಿನಿ ಕತ್ತಿರು. ನೇ ನಂದಿನಿ, ಏನ್ ಅನ್ಕೊಂಡಿದಿ? ಎಣ್ಣೆ ನಿಮ್ಮ ಅಣ್ಣ ನೀನಿದ್ಯಲ್ಲ, ಅಕ್ಕ ಅವನೇ ಅನ್ಕೊಂಡಿದೀಯಾ? ಚೆನ್ನಾಗದೆ ತಕೋ. ಅಲ್ಲ, ಹೋಗೋವತ್ಕೆ ಕಾಸು ಕಿಸ್ ಕರಿ ಮಾಡಿ ಹೀಸ್ಕೊಂಡು ಹೋಗು. ಹಾಗೆ ಖಾಲಿ ಕೈಲಿ ಹೋಗ್ಬೇಡಕತ್ತೆ. ಬಟ್ಟೆ ತಗೋಬೇಕು, ಬರಿ ತಗೋಬೇಕು ಅಂದ್ಬಿಟ್ಟು ಕಾಸು ಇಸ್ಕೊ. ಏನು ಧರ್ಮ ಕೊಡಕ್ಕಿಲ್ಲ ಕತೆ. ತಕೋಗ್ ತಕೋಗಿ ಹೇಳ್ತಿ ಮನೆಗೆ ಸುಯಿತಾ ಇರ್ತಾನೆ.
ಸರಿ, ಅದನ್ನೆಲ್ಲ ಬುಟ್ಟಾಕು. ಮದುವೆ ಹೆಣ್ಣು ಗಂಡಿಗೆ ಏನು ಹಾಕಿದ್ರಿ? ಒಂದು 200-300 ರೂಪಾಯಿ ನ್ಯಾರ ಮಾಡಿದ್ರಿ ತಾನೇ? ಏ ಅವ್ವ, 200-300 ರೂಪಾಯಿ ನ್ಯಾರ ಮಾಡಕ್ಕದ? ಅವಳು ಚೆನ್ನಾಗಿ ಮಾತಾಡ್ತಿದ್ದಿ, ಏನು ಅನ್ಕೊಳಕಿಲ್ಲ. ಹೋಗ್ಲಿ, 500 ರೂಪಾಯಿ ಹಾಕ್ಬಿಟ್ರೆ ನಿಮಗ? 500 ಹಾಕ್ಬಿಟ್ರೆ? ಏ, ಚೆನ್ನಾಗಿ ಮಾತಾಡ್ತಿದ್ದಿ ಕಣವ. ಅಲ್ಲ, ಅಷ್ಟು ಹತ್ರದವರು ಬೇಕಾಗಿರೋರು ಸೂರ್ಯ ಅವ್ರಿಗೆ, ನೀನು ನೋಡ್ರೆ 500 ರೂಪಾಯಿ ಮುಗಿಸ್ತೆ ಅಂತ ಕೇಳ್ತಿದ್ಯಲ್ಲ, ಏನು ಕೊಟ್ರಿ? ಏ, ಅದೇ ಕಣವ, ಹೆಣ್ಣಿಗೆ ಸೀರೆ ತಗೊಂಡು, ಗಂಡಿಗೂ ಅಷ್ಟೇ ಬಟ್ಟೆ ತಗೊಂಡು, ಗಂಡು ಹೆಣ್ಣಿಗೆ, ಆಮೇಲೆ ಒಂದ ಬೆಳ್ಳಿದ ಗಣಪತಿ ತಗೊಂಡು. ಏನ ಬಟ್ಟೆ ತಗೊಂಡ್ರೆ ಎಷ್ಟಾಯ್ತು ಸೀರೆಗೆ? ಅದೇ ಕಣವ, ಒಂದು 2000 ರೂಪಾಯಿ ಸೀರೆ, ಹುಡುಗನಿಗೆ ಒಂದು 2000, 4000, ಇನ್ನೊಂದು 2000 ರೂಪಾಯಿ ಇದ್ದಿದ್ದು ಏನೋ ಬೆಳ್ಳಿ ಗಣಪತಿ. ಅಯ್ಯಯ್ಯಯ್ಯೋ, ನೇ ಮನೆ ಹಾಳು ಮಾಡಿರ, ಮನೆ ಹಾಳ್ಗಿಲ್ ಮಾಡ್ಕೊಬಿಟ್ಟಿರಿ. ಆಮೇಲೆ ಅವ್ರವ್ರಿಗೆ ದಾನ ಮಾಡ್ತಾ ಕುತ್ಕೊಂಡು ಏನಾಯ್ತು? ಅದ್ರ ಬದಲು ಮದುವೆಗೆ ಹೋಗ್ದೋಗಿರ 6000 ಹುಡ್ಕೊಳ್ಳೋದಲ್ನೇ ಅಲ್ಲ. ಆಮೇಲೆ ಪೆಟ್ರೋಲ್ ಖರ್ಚು ಅದು ಇದು, ನಾವು ನಿಮ್ಗೆ ಉಣ್ಣಕ್ ತಿನ್ನೋ ಖರ್ಚು ಎಲ್ಲ ಸೇರಿಸಿ 10,000 ಖರ್ಚು ಮಾಡ್ಕೊಂಡ್ರೆ ಅಲ್ಲ, ಅದು ಯಾರ್ದು ಬ್ಯಾಡ್ದಾರ ಮದುವೆಗೆಲ್ಲ ಹೋಗ್ಬಿಟ್ಟು 10,000 ಖರ್ಚು ಮಾಡ್ಕೊ ಬಂದು ಅಂತೀರಲ್ಲ, ನಿಮ್ಗೇನು ಬುದ್ಧಿ ಇದದೋ ಇಲ್ಲ ಏನಿದದ್ನೇ ನಿಮಗ? ನಾವು ಕಷ್ಟಪಟ್ಟು ಒಂದು ತಿಂಗಳು ದುಡಿಬೇಕು ಕಣ್ಣೆ, 30 ದಿನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ದುಡಿಬೇಕು ಕಣ್ಣೆ. ಗಾರೆ ಕೆಲ್ಸಕ್ಕೆ ಹೋದ್ರುವೆ ನಾವು 300-300 ರೂಪಾಯಿ 10,000ನು ಹಾಕಿರ ಕಣ್ಣೆ. ಇದು ಯಾಕೆ ನಿಮಗ? ಕಾಸು ಅಂದ್ರೆ ಏನು ಬೆಲೆ ಇಲ್ವಾ ನಿನಗೆ? ಅವ ಬಿಡು, ಸಿಕ್ಕಿಲ್ಲ, ಏನಾಯ್ತು? ದಿನ ತಂದು ಕೊಡ್ತಿದ್ವಾ? ಏ, ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಅಲ್ಲ, ಹೋಸಲಿ ಪಾರತಿ ನನಗೊಂದು ಸೀರೆ ತಂದು ಮಡಗಿದ್ಲು, ಚೆನ್ನಾಗಿರೋ ಸೀರೆನೇ ಅದು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದಕ್ಕೆ 1,500 2,000 ಕೊಟ್ಟು ತಗೊಂಬಂದು ಮಡ್ಕೊಳ್ಳೆ. ನೀನು ನೋಡ್ರಿ ಈಗ ಮಾತಾಡ್ತಿದ್ಯಲ್ಲ, ಏ ಚೆನ್ನಾಗದೆ. ನೀನು ಬುದ್ಧಿ ಇಲ್ಲ ಕಣ್ಣೆ, ನೀನು ಬುದ್ಧಿ ಇಲ್ಲ. ಹೇಳ್ಕೊಟ್ರು ಕಲಿಯೋಳಲ್ಲ ನೀನು. ಎದ್ರ ಕಾಲಲ್ಲಿ ತಗೊಂಡು ನಾನು ರಪ ರಪ್ನ ಹೊಡ್ಕೋಬೇಕು ಕಣ್ಣೆ. ನೀನು ಬುದ್ಧಿ ಹೇಳಕ್ ಬರ್ತೀನಲ್ಲ, ನಾನು ಕಾಲಲ್ಲಿ ಮೆಟ್ ತಗೊಂಡು ಚಂದಾಗಿ ಹೊಡ್ಕೊಬಿಡ್ಬೇಕು. ಥು, ದರ್ದ್ರ ದರ್ದ್ರ, ಏನು ಕಲ್ತಿದೀಯ? ಹೊಸಿ ಕಾಸು ಹೊಡ್ಸೋದು ಕಲ್ತ್ಕಡೆ ಅಂತಂದ್ರೆ ಖರ್ಚು ಮಾಡ್ಕೊ ಬಂದವಳೆ. ಅಲ್ಲ, ನಿನ್ ಗಂಡನ್ ಬೇರೆ ಗೊತ್ತಾಗ್ಬಾರ್ದಾ? ಅವ್ನು ಬೇರೆ ಗೊತ್ತಾಗದ ಇಲ್ವಾ? ಹಿಂಗೆ ಏನು ಕಾಸಿನ ಗಿಡ ಗಿಡ ಹಾಕಿದಾನ, ಹಂಗೆ ಕಾಸು ಚೆಲ್ತಾ ಕುತ್ಕೊತಾನಲ್ಲ, ಅವ್ನು ಗೊತ್ತಾಯ್ತಿಲ್ವಾ ಅವ್ನಿಗೆ? ಒಂಚೂರಾರು ಗೊತ್ತಾಗ್ಬೇಕು. ಯವ್ವ, ಸೂರ್ಯವ್ರು ಎಲ್ಲರಿಗೂ ಖರ್ಚು ಮಾಡಕ್ಕಿಲ್ಲ ಕದ್ ಬಿಡು. ಬೇಕು ಬೇಕಾದವ್ರಿಗೆ ಮಾತ್ರ ಖರ್ಚು ಮಾಡ್ಕೊಳ್ಳೋದು. ಬೇಕು ಬೇಕಾದವ್ರು ಖರ್ಚು ಮಾಡ್ತಾನೆ, ಬೇಕು ಬೇಕಾದವ್ರಿಗೆ. ಹಾಗೆ ಬಂದ್ರೆ ಸರಿಯಾಗಿ ಮಾಡ್ಬಿಡ್ತೀನಿ ನಂದಿನಿ ನಿನ್ಗೆ. ಅದೇನೇ ಒಸಿಯಾ ಅದು ಬಸ್ತಲ್ಲಿ ಇರೋದ್ ಕಲಿ ನೀನು. ಹೇಳಿದೆ ನಿನ್ ಗಂಡನ್ಗೆ ಅಷ್ಟೊತ್ತು ಏನು ಮಾಡಕ್ಕೆ ಒಂದು 500 ಸಾವಿರನ ಮುಯ್ಯಿ ಹಾಕ್ಬಿಡೋದು ಸಾಕು ಅಂತ. ಏನು ತಕಳ ಕತ್ತೆ ಮೇಯ್ತಿದ್ದ ನೀನು? ಅವ ನಾನೇನು ಹೇಳಕ್ಕಾಗದು? ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡ್ತಾರೆ, ಯಾರಿಗಾರು ಬೇಕಾದ್ರೆ ಅವ್ರು ತಕೋ ಕೊಡ್ತಾರೆ. ನೀನು ನೋಡ್ರಿ ಹಿಂಗೆ ಮಾತಾಡ್ತಿದ್ಯಲ್ಲ. ಮಂಗ್ ಮುಂಡೆದೆ ಎಡ್ತಿ ಕಣ್ಣೆ ನೀನು. ಅದೆಲ್ಲ ಕೇಳೋ ಅಧಿಕಾರ ನಿನ್ಗೆ ಅದೇ. ಮರ್ಯಾದೆಯಿಂದ ಕೇಳ್ಕೊಂಡು ಮಟ್ಕೊ ನೀನು. ಹಿಂಗೆ ಜಾಸ್ತಿ ಹಾಡ್ಬೇಡ ನೀನು. ಸರಿ ಕತ್ ಮಡ್ಗು ನಿಮಗ, ಸರಿ ಕತ್ ಮಡ್ಗವ, ತಲೆ ನೋಯ್ತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.